ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಕಮತಗಿ ಪಟ್ಟಣದಲ್ಲಿ ಇಮ್ಮಡಿ ಪುಲಕೇಶಿ ಯುವಕರಿಂದ ಜಯಂತ್ಯೋತ್ಸವ. ಬಾಗಲಕೋಟೆ ಜಿಲ್ಲೆಯ ಕಮತಗಿ ಪಟ್ಟಣದಲ್ಲಿ ಇಮ್ಮಡಿ ಪುಲಕೇಶಿ ಯುವ ಸೇನಾ ವತಿಯಿಂದ ಇಮ್ಮಡಿ ಪುಲಕೇಶಿ ಭಾವಚಿತ್ರಕ್ಕೆ ಪೂಜೆ, ಪುಷ್ಪ ನಮನ ಸಲ್ಲಿಸಿದರು. ಕರುನಾಡ ಕುಲ ತಿಲಕ, ಮೊದಲ ನೌಕಾಪಡೆ ಪಿತಾಮಹ, ಉತ್ತರಾಪಥೇಶ್ವರ ಮಹಾರಾಜ, ಬದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಇಮ್ಮಡಿ ಪುಲಕೇಶಿ ಅವರ ಜಯಂತಿಯನ್ನು ಆಚರಿಸಲಾಯಿತು. ಚಾಲುಕ್ಯ ವಂಶದ ಪ್ರಖ್ಯಾತ ರಾಜನಾಗಿದ್ದನು. ಇವರು ಮೂಲತಃ ಬನವಾಸಿಯಿಂದ ವಲಸೆ ಬಂದವರು. ಇವರ ಕಾಲದಲ್ಲಿ ಬದಾಮಿ ಚಾಲುಕ್ಯರ ಸಾಮ್ರಾಜ್ಯವು ದಖನ್ ಪ್ರಸ್ಥಭೂಮಿಯವರೆಗೆ ವಿಸ್ತಾರವಾಗಿತ್ತು. ಪುಲಕೇಶಿಯು ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ಪ್ರದೇಶ, ಮಹಾರಾಷ್ಟ್ರ ಹಾಗೂ ಥೈಲ್ಯಾಂಡ್, ಕಾಂಬೋಡಿಯಾ ದೇಶದ ನಡುವೆ ದೇವಾಲಯ ನಿರ್ಮಿಸಿದ್ದಾರೆ. ಕರ್ನಾಟಕ ಕೀರ್ತಿ ಪತಾಕೆಯನ್ನು ಬೇರೆ ದೇಶಕ್ಕೆ ಹಬ್ಬಿಸಿದ ಮಹಾನ್ ಕನ್ನಡಿಗ ಅರಸನಿಗೆ ಸಲ್ಲಿಸುತ್ತದೆ ಎಂದು ಶಂಕರ್ ಒಣಕಿ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಸುಶಾಂತ್ ಗೌಡರ್, ಗಿರೀಶ್ ಗೌಡರ್, ಗಂಗಾಧರ್ ಗೌಡರ್, ಈರಣ್ಣ ಯರಗಲ್, ಅರುಣ್ ಕುಮಾರ್, ಆರಿ ಗಣೇಶ್ ಹನಗಿ, ಶಂಕರ್ ಒಣಕಿ ಸೇರಿದಂತೆ ಇಮ್ಮಡಿ ಪುಲಕೇಶಿ ಯುವ ಸೇನಾ ಬಳ ಬಳಗದವರು ಹಾಜರಿದ್ದರು. ವರದಿಗಾರರು ನಿಂಗಪ್ಪ ಕಡ್ಲಿಮಟ್ಟಿ, ಕಮತಗಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.